Hi, ನಮಸ್ಕಾರ ಮಾತೆರೆಗ್ಲಾ. ಯಾನ್ ಬೈದ ಸೆವೆಂತ್ ಹೆವೆನ್ ಕೇಕ್ ಶಾಪ್ಗ್. ಫಸ್ಟ್ ಗುಂಡತ್ತೆ ಇಂಕ ಮುಲ್ಪದ ಡೆಕೋರೇಷನ್ ತೂದು ಭಾರಿ ಖುಷಿ ಆಂಡ್. ಐಕ್ ರಪಕ್ಕ ಮೊಬೈಲ್ ದೆತ್ತಿನಿ, ವೀಡಿಯೋ ಮಂತೀನಿ. ಕಲರ್ಫುಲ್ ಪೇಸ್ಟ್ರೀಸ್ ಇತ್ತುಂಡು, ಅಂಚನೆ ಡಿಲಿಷಿಯಸ್ ಕೇಕ್ಸ್ ಪೂರ ಇತ್ತುಂಡು. ಇನಿ ಎನ್ನ ಮಗಲ್ನ ಬರ್ತ್ ಡೇ, ಅಂಚ ಸಿಂಪಲ್ ಆದ್ ಸೆಲೆಬ್ರೇಟ್ ಮನ್ಪುಗ ಅಂದ್ ಉಲ್ಲ. ಗೋಡೆಡುಪ್ಪುನ ಪೋರ್ಟ್ರೇಟ್ಸ್ ಪೂರ ಡೆಫಿನೆಟ್ಲಿ ಕಸ್ಟಮರ್ಸ್ ಅಟ್ರಾಕ್ಟ್ ಮನ್ಪುಂತುಲೆ. ಎನ್ನ ಜೋಕ್ಲೆಗ್ ರಡ್ಡ್ ಬಂಗಾರದ ಟೊಪ್ಪಿ ದೆತೊಂದೆ. ಬಾರಿ ಚೀಪಿಯೆ ಮುಲ್ಪ, ಖಾಲಿ 20 ರೂಪಾಯಿ. ಅದೇ ಮೆರಣ ಒಂಜಿ Comedy ಬಾರಿ ಎಡ್ಡೆ ಇತ್ತುಂಡವೆ. ಎನ್ನ ಮಗಲ್ನ ಪುದರ್ ಕೇಂಡೆರ್. ಕೇಕ್ಡ್ ಒಂಜಿ ಸಲ ಬರೆಯೆರ್, ಕುಡ ಉಲಾಯಿ ಪತೊಂದು ಪೋಯೆರ್, ಕುಡ ಪಿದಯಿ ಬತ್ತೆರ್, ಬಾಲೆದ ಪುದರ್ ಕೇಂಡೆರ್, ಅರ್ಧಡ್ ಬರೆಯೆರ್, ಉಲಾಯಿ ಪೋಯೆರ್, ಕುಡ ಬತ್ತೊಂದು ಪಿದಯಿ ಬತ್ತೆರ್. ಯಾನ್ ಕೇಂಡೆ, ಅಣ್ಣ ದಾಲ ಸಮಸ್ಯೆ ಉಂಡಾ ಅಂದ್ ಕೇಂಡೆ. ಐಕರ್ನ ರಿಪ್ಲೈ ದಾದ ಗೊತ್ತುಂಡೆ? ಅತ್ ಈರ್ ವೀಡಿಯೋ ಮಂತೊಂದು ಉಲ್ಲರತೆ, ಎಂಕ್ ಒಂಚೂರು ನರ್ವಸ್ ಆಂಡ್ ಪಂಡೆರ್. ಹೆಚ್ಚೆಂಚಿನ ಪ್ರತಿಭೆಲು ಉಲ್ಲತೆ. ಬೊಕ್ಕ ಬೇತೆ ಒಂಜಿ ಜನ ಬತ್ತೆರ್, ಆರ್ ಶೋಕು ಮಂತ್ ಬರೆದು ಕೊರಿಯೆರ್. ತೂಲೆ ಏತ್ ಶೋಕು ಕಾಪಿ ಬುಕ್ಕುಡು ಬರೆಲಕ ಬರೆಯೋಂದು ಉಲ್ಲೆರ್. ಪಾಪ ಫಸ್ಟ್ ದ ಜನ ಎನ್ನನ್ ಒಂಜಿ ಮಲ್ಲ ಫೇಮಸ್ ಯೂಟ್ಯೂಬರ್ ಬಂದು ಎನ್ನುದೇರ್ ತೋಜೋಡು. ಫೈನಲಿ ಕೇಕ್ ರೆಡಿ ಆಂಡ್ ಈಗ ಮನೆಗೆ ಹೋಗುವ ಸಮಯ. ಎನ್ನ ಅಣ್ಣನಕುಲು ಕುಡೊಂಜಿ ಕೇಕ್ ಪತೊಂದು ಬತ್ತಿತ್ತೆರ್. ಎನ್ನ ಜೋಕ್ಲೆಗ್ ಭಾರೀ ಖುಷಿ ಆಂಡ್. ಅಂಚ ಕೇಕ್ ಕಟ್ ಮಂತ, ಹ್ಯಾಪಿ ಬರ್ತ್ಡೇ ವಿಶ್ ಮಂತ. ಆ್ಯಕ್ಚುಲಿ ಉಂದು ಎನ್ನ ಅಜ್ಜೆನ ಇಲ್ಲ್. ಎನ್ನ ಹಸ್ಬೆಂಡ್ ಇಲ್ಲ್ ಉಪ್ಪುನು ಮೂಡುಬಿದ್ರೆಡ್. ಎಂಕ್ಲೆಗ್ ದೂರ ಆಪುಂಡು ಪಂದ್ ಸದ್ಯಗ್ ಮುಲ್ಪನೆ ಉಲ್ಲ. ದಾಯೆ ಪಂಡ ಎನ್ನಲ ಜಾಬ್ ಕುಡ್ಲಡ್, ಹಸ್ಬೆಂಡ್ ಉಪ್ಪುನು ಕುಡ್ಲಡ್. ಅಂಚನೆ ಎನ್ನ ಜೋಕುಲು ಕುಡ್ಲಡೆ ಸ್ಕೂಲ್ ಪೋಪುನು. ಅಂಚ ಎಲ್ಲೆ ಜೋಕುಲು ಉಪ್ಪುನಗ ಪೋದು ಬರ್ರೆ ಒಂತೆ ಬಂಗ ಆಪುಂಡು ಸದ್ಯಗ್ ಮುಲ್ಪ ಉಲ್ಲ. ಎನ್ನ ದೊಡ್ಡಪ್ಪಲ ದೊಡ್ಡಮ್ಮಲ ವಿಶ್ ಮಂತೊಂದುಲ್ಲೆರ್ ಜೋಕ್ಲೆಗ್. ಅಂಚನೆ ಎನ್ನ ಮಾಮುನಕುಲು ಉಲ್ಲೆರ್. ಉಂದೆ ಮೇರೆನ್ನ ಅಜ್ಜಿ.
ಅಲ ಬತ್ತೆರತ್ತ ಮೇರೆ ಎನ್ನ ಅಜ್ಜಿ, ನಮ್ಮ ಹೋಮ್ ಮಿನಿಸ್ಟರ್. ಅರೆಡ ಪಾತೆರುಂಡತ್ತೆ ನಿಕುಲು ಒಂಜಿ ಚೊಂಬು ಗ್ಲೂಕೋಸ್ ಪಡ್ದು ಬರಡಾಪುಂಡು. ದಾಯೆ ಪಂಡ ಅರೆಗ್ ಒಂಚೂರು ಕೆಬಿ ಕೇಂಜಿ ಪಾಪ. ಒರ ಪಾತೆರ್ವೆರ್, ಒಂತೆ ಪೊರ್ತಾಯ್ ಬೊಕ್ಕ ಈ ಏರ್ ಮೇ ಕೇನುವೆರ್. ಇಂದೆ ನಿಕುಲು ಯಾರ್ನ ಡೈಲಾಗ್ ಕೇನ್ಲೆ. ಮೇರ್ನ ಪುದರ್ ಸುಶೀಲ ಶೆಟ್ಟಿ, ಪ್ರಾಯ ಸ್ವಲ್ಪ ವರ್ಷ ಕರಿಂಡು.
ಗುರ್ತು ದಿಕ್ಕುಜ ಎನ್ನ ಗುರ್ತು ದಿಕ್ಕುಜ? ಎನ್ನ ಗುರ್ತ ದಿಕ್ಕುಜ?
ಜೋರ್ ಪಾತೆರು, ಜೋರ್ ಪಾತೆರು.
ಯಾನ್ ಏರು ಏರು ಯಾನ್? ಯಾನ್ ಏರು? ಎನ್ನ ಗುರ್ತ ದಿಕ್ಕುಂಡ? ಅಯ್ಯೋ ದೇವ ರಾಮ, ಯಾನ್ ಏರು? ದಿಕ್ಕುಂಡು, ಗುರ್ತ ದಿಕ್ಕುಂಡು. ಏರು ಬರ್ತದೆ ಏರ್ನ? ದಿಕ್ಕುಂಡು, ಗುರ್ತ ದಿಕ್ಕುಂಡು. ಬರ್ತದೆ ಏರ್ನ? ಏರ್ನ ಬರ್ತದೆ? ಏರ್ನ ಬರ್ತದೆ? ಏರ್ನ ಅಲ್ಲ ನಮ್ಮಲ್ಲ. ಏರ್ನ ಬರ್ತದೆ?
ಅಯ್ಯೋ ದೇವಾ.